ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಕೆಮ್ಮು, ನೆಗಡಿ, ಶೀತ ಮತ್ತು ತುಂಬ ಗಂಟ್ಲು ಕೆರೆತ, ಇದಕ್ಕೆಲ್ಲ ನಾನು ಒಂದು ಮನೆ ಮದ್ದು ತಂದಿದ್ದೀನಿ. ಈಗ ಸಾಮಾನ್ಯವಾಗಿ ಎಲ್ಲ ತುಂಬ ಚಳಿಗಾಲ ಇರೋದ್ರಿಂದ ಜಾಸ್ತಿ ಗಂಟ್ಲು ಕೆರೆತ ಮತ್ತು ಕೆಮ್ಮು, ನೆಗಡಿ, ಶೀತ ಆಗುತ್ತೆ ಈ ಟೈಮಲ್ಲಿ. ಈ ಚಳಿಗಾಲ ಇರೋದ್ರಿಂದ ಇದೆಲ್ಲ ಆಗುತ್ತೆ. ಅದಕ್ಕೆ ಅಂತಲೇ ನಾನಿವತ್ತು ಒಂದು ಮನೆ ಮದ್ದು ತಗೊಬಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ನಿಂಬೆಹಣ್ಣು. ಇವಾಗ ನಾನು ಅದು ಬೆಳ್ಳುಳ್ಳಿ ಎಲ್ಲನೂ ಸುಳ್ಕೊಂಬಿಡೋಣ, ಸಿಪ್ಪೆ ಎಲ್ಲನೂ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಅಲ್ಲಿ ಸುಲಿತಾ ಇದ್ದೀನಲ್ಲ ಆ ಥರ. ಮತ್ತು ಇನ್ನು ಶುಂಠಿನೂ ಅಷ್ಟೇ, ಶುಂಠಿ ನಮಗೆ ಅಷ್ಟೇನು ಬೇಕಾಗೋದಿಲ್ಲ, ಒಂದು ಸ್ವಲ್ಪ ತಗೊಂಡ್ರೇ ಸಾಕು. ನಾನು ಒಂದು ಗ್ಲಾಸ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ತಗೊತಿದ್ದೀನಿ ಶುಂಠಿನ. ಒಂದು ಸ್ವಲ್ಪ ತಗೊಂಡು ಅದನ್ನು ಸಿಪ್ಪೆ ಎಲ್ಲನೂ ತೆಗೆದು ಬಿಡಬೇಕು. ಮೇಲ್ಗಡೆ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ನೋಡಿ ಅಲ್ಲಿ ನೀರು ಇಟ್ಕೊಂಡಿದ್ದೀನಿ ನೋಡಿ ನಾನು ಒಂದು ಬೌಲಲ್ಲಿ. ಆ ಬೌಲಲ್ಲಿ ಹಾಕೊಂಡು ತೊಳ್ಕೊಬೇಕು. ಈ ಬೆಳ್ಳುಳ್ಳಿ ಮತ್ತು ನಿಂಬೆಹಣ್ಣು, ಶುಂಠಿ ಎಲ್ಲನೂ ತೊಳಿಬೇಕು. ಏಕೆಂದರೆ ಅದರಲ್ಲಿ ಧೂಳಿನ ಅಂಶ ಏನಾದರೂ ಇತ್ತು ಅಂದರೆ ಹೋಗುತ್ತೆ ಅಂತ ನಾವು ಇದನ್ನೆಲ್ಲನೂ ತೊಳ್ಕೊಬೇಕು ನೀಟಾಗಿ. ನೋಡಿ, ನಾನು ತೊಳಿತಾ ಇದ್ದೀನಲ್ಲ, ಈ ಥರ ಎಲ್ಲ ತೊಳೆದು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ಈಗ ಒಂದೊಂದು ಕುಟ್ಟಾಣಿ ತಗೊಂಡಿದ್ದೀನಿ. ಆ ಕುಟ್ಟಾಣಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ಜಜ್ಕೋಬೇಕು. ಅಂದರೆ ನಾನು ಸಪ್ರೇಟಾಗಿ ಜಜ್ತಾ ಇದ್ದೀನಿ, ನೀವು ಒಟ್ಟಿಗೆ ಹಾಕ್ಕೊಂಡ್ರೂ ಸಹ ಜಜ್ಕೊಂಡ್ರೂ ಆಗುತ್ತೆ. ಯಾಕೆ ಅಂದರೆ ತುಂಬ ಗಂಟ್ಲು ಕೆರೆತ ಎಲ್ಲ ಇರುತ್ತೆ ನೋಡಿ, ಅದಕ್ಕಂತೂ ತುಂಬಾ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲೆಲ್ಲ ಇದೇ ಥರನೇ ಮಾಡಿಕೊಂಡು ಕುಡಿತಾ ಇದ್ದಿದ್ದು. ನೋಡಿ, ಇದನ್ನೆಲ್ಲ ಜಜ್ಕೊಂಡು ಆ ಬೌಲಲ್ಲಿ ಹಾಕೋಬೇಕು. ಇವಾಗ ನಾವು ಇಂಗ್ಲೀಷ್ ಮೆಡಿಷನ್ ಎಲ್ಲ ಕುಡಿದು ಕುಡಿದು ಸಾಕಾಗಿ ಹೋಗಿರ್ತದೆ. ಏನೇ ಹಾಸ್ಪಿಟ್ಲಿಗೆ ಹೋದ್ರೂ ಈ ಕೆಮ್ಮಂತೂ ನಿಂತೇ ಇರಲ್ಲ. ಆ ಟೈಮಲ್ಲಿ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಗಂಟ್ಲು ಕೆರೆತನೂ ಕಮ್ಮಿ ಆಗುತ್ತೆ ಮತ್ತು ಕೆಮ್ಮು ಸಹ ಕಮ್ಮಿ ಆಗುತ್ತೆ. ಇನ್ನು ನಿಂಬೆ ಹೋಳು, ನಿಂಬೆಹಣ್ಣು ಅರ್ಧ ಹೋಳು ತಗೊಂಡ್ರೆ ಸಾಕು. ಅಂದರೆ ನೀವು ಎಷ್ಟು ಜಾಸ್ತಿ ಮಾಡಿ ಎರಡು ಗ್ಲಾಸ್ ಮಾಡ್ಕೊಳಂಗಿತ್ತು ಅಂದರೆ ಒಂದು ನಿಂಬೆಹಣ್ಣು ತಗೊಳ್ಳಿ. ನಾನು ಒಂದು ಗ್ಲಾಸ್ ಮಾಡೋದ್ರಿಂದ ನಾನು ಅರ್ಧ ನಿಂಬೆಹಣ್ಣು ತಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಈ ಥರ ಹೆಚ್ಕೋಬೇಕು. ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಆ ಪಾತ್ರೆಯಲ್ಲಿ ಹಾಕೋಬೇಕು. ಇನ್ನು ಕಾಳು ಮೆಣಸು, ನೀವು ಕಾಳು ಮೆಣಸು ಪುಡಿ ಎಲ್ಲ ಹಾಕೋಬಾರ್ದು. ಅಂದರೆ ಫ್ರೆಶ್ಶಾಗಿ ಕಾಳು ಮೆಣಸೇ ಇರುತ್ತಲ್ಲ, ಆ ಕಾಳು ಮೆಣಸನ್ನ ಈ ಥರ ಕುಟ್ಟಿ ಹಾಕೋಬೇಕು. ನಾವು ಈ ಥರ ಕಷಾಯ ಮಾಡೋವಾಗೆಲ್ಲ ಕಾಳು ಮೆಣಸನ್ನ ಫ್ರೆಶ್ಶಾಗಿ ಕುಟ್ಟಿನೇ ನಾವು ಪುಡಿ ಮಾಡಿ ಹಾಕೋಬೇಕು. ಈಗ ಪೌಡ್ರು ಅಂದರೆ ನಾವು ಯಾವಾಗಲೂ ಪೌಡ್ರು ಮಾಡಿಟ್ಟಿರ್ತೀವಿ, ಅದನ್ನೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ನಾನು ಇವಾಗ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಕುದಿಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋಬೇಕು. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ನಾವು ಒಂದು ಗ್ಲಾಸ್ ಹಾಕಿರೋ ನೀರು ಅರ್ಧ ಗ್ಲಾಸಿಗೆ ಬರೋಷ್ಟು ಕುದಿಸ್ಬೇಕು. ಚೆನ್ನಾಗಿ ಕುದೀತಾನೆ ಇರಬೇಕು ಇದಕ್ಕೆ ಇದು. ಮತ್ತು ಅದಕ್ಕೆ ನಾನು ಇದಕ್ಕೆ ನೀವು ಕಾಳು ಮೆಣಸು ಹಾಕಿದ್ಮೇಲೆ ಒಂದು ಏಲಕ್ಕಿ ಕಾಯಿನೂ ಹಾಕ್ಕೊಳ್ಳಿ ಕುಟ್ಟಿ. ನಾನು ಅದು ವೀಡಿಯೋ ಮಿಸ್ ಆಗಿದೆ, ಸಾರಿ. ನೋಡಿ, ಅದೆಲ್ಲ ಕುದ್ದಿದ್ದಾಯಿತು. ಇವಾಗ ನಾನು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಒಂದು ಗ್ಲಾಸಿಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ನಾನು ಫಿಲ್ಟ್ರ್ ಮಾಡ್ಕೊಂಡು ತಗೊಬಂದಿದ್ದೀನಿ ನೋಡಿ. ಇದನ್ನು ನೀವು ಖಾಲಿ ಹೊಟ್ಟೆಲೆಲ್ಲ ಕುಡಿಬೇಡಿ, ತಿಂಡಿ ತಿಂದು ಊಟ ಮಾಡಿನೂ ಆದಮೇಲೂ ಕುಡಿಬೋದು. ಮಕ್ಕಳಿಗಾದರೆ ಜಾಸ್ತಿ ಎಲ್ಲ ಕೊಡೋದು ಬೇಡ, ಒಂದು ಸ್ವಲ್ಪ ಕೊಟ್ರೂ ಸಾಕು. ಈ ಕಷಾಯನ ಕುಡಿಬೇಕಾದ್ರೆ ನಿಮಗೆ ಸಪ್ಪೆ ಸಪ್ಪೆ ಅನಿಸ್ಬೋದು. ಆವಾಗ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಳ್ಳಿ, ಉಪ್ಪು ಹಾಕ್ಕೊಂಡು ಕುಡಿಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.